ನಮಸ್ಕಾರ ಸ್ನೇಹಿತರೆ, welcome back to my channel Manyas Kannada vlogs ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಎಷ್ಟು ಜೋರಾಗಿ ಮಳೆ ಬೀಳ್ತಾ ಇದೆ ಅಂತ ನೋಡ್ಬೋದು. ಈ ವಿಡಿಯೋಸನ್ನು ನಾನು ಸ್ವಲ್ಪ ದಿನದ ಮುಂಚೆ ಶೂಟ್ ಮಾಡಿದ್ದು, ನಾವು ಊರಿಗೆ ಹೋದಾಗ ಶೂಟ್ ಮಾಡಿದಂಥ ವಿಡಿಯೋ ಇದು. ಸೊ ಆವಾಗ ಮಳೆಗಾಲ ಇನ್ನೂ ಸ್ಟಾರ್ಟ್ ಆಗುವಂಥ ದಿನ ಆಗಿರಲಿಲ್ಲ, ಆದರೂ ಕೂಡ ಮುಂಚೆನೇ ಬಿತ್ತಲ್ವ ಈ ಸತಿ ಮಳೆ, ಹಾಗಾಗಿ ಮಳೆ ಬೀಳ್ತಾ ಇದೆ. ಇವಾಗ ಮಳೆಯೆಲ್ಲ ನಿಂತಿದೆ, ನೋಡ್ತಾ ಇರ್ಬೋದು. ಈ ರೀತಿ ಒಂದು ಹೂವಾಗಿದೆ, ಇದಕ್ಕೇನೋ ಅಂತಾರೆ, ನಂಗೆ ಗೊತ್ತಿಲ್ಲ, ಬಟ್ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ಡಾಕ್ಟ್ರು ಹೂವು ಅಂತ ಹೇಳ್ತೀವಿ. ಇದರಲ್ಲೂ ಕೂಡ ಸುಮಾರಷ್ಟು ಕಲರ್ಸ್ ಇರುತ್ತೆ. ಇದು ಕೂಡ ಆಗಿತ್ತು, ಮಳೆ ಬಿದ್ದಿರೋದ್ರಿಂದ ಸ್ವಲ್ಪ ಉದುರೋಗಿತ್ತು ಅಷ್ಟೇ. ಇವಾಗ ನಾನು ನಾದಿನಿ ಮನೆಗೆ ಬಂದೆ ಅವತ್ತಿನ ದಿನ ಸಂಜೆ. ನೋಡಿ ಎಷ್ಟು ವೆರೈಟಿಯ ದಾಸವಾಳದ ಹೂಗಳೆಲ್ಲ ಆಗಿದೆ ಅಂತ ಇವ್ರ ಮನೆಯಲ್ಲಿ. ತುಂಬ ಚೆನ್ನಾಗಾಗಿದೆ. ಎಲ್ಲವೂ ಕೂಡ ನೆಲಕ್ಕೆ ನೆಟ್ಟಿದ್ದಾರೆ, ಅಂದರೆ ಮಣ್ಣಿನಲ್ಲಿನೇ ನೆಟ್ಟಿದ್ದಾರೆ. ಹೊರಗಡೆಯಿಂದ ತಂದಿರುವಂಥ ಹೈಬ್ರಿಡ್ ದಾಸವಾಳಗಳೇ ಇವು. ಅದನ್ನು ಮೊದಲು ಪಾಟಲ್ಲಿ ಇಟ್ಕೊಂಡು ಆಮೇಲೆ ಅದರ ಕಟಿಂಗಿಂದ ಇನ್ನೊಂದು ಗಿಡ ಬೆಳೆಸ್ಕೊಂಡು ಅದನ್ನು ನೆಲಕ್ಕೆ ಹಾಕಿರುವಂಥದ್ದು. ತುಂಬ ಚೆನ್ನಾಗಿ ಹೂವಾಗಿದೆ. ಹಾಗಾಗಿ ನಿಮ್ಮೊಟ್ಟಿಗೆ ಕೂಡ ಶೇರ್ ಮಾಡಿದೆ. ನನ್ನ ಸಬ್ಸ್ಕ್ರೈಬರ್ಸಲ್ಲಿ ತುಂಬ ಜನರಿಗೆ ಈ ರೀತಿ gardening ವೀಡಿಯೋಸ್ ನೋಡೋದಕ್ಕೆ ಇಷ್ಟ ಆಗುತ್ತೆ, ಹಾಗಾಗಿ ತುಂಬ ದಿನ ಆದಮೇಲೆ ಈ ರೀತಿಯ ಒಂದು ವೀಡಿಯೋಸನ್ನು ಶೇರ್ ಮಾಡ್ತಾ ಇದ್ದೀನಿ. ಎಷ್ಟು ವೆರೈಟಿಯ ಹೂಗಳಿದೆ ಅಂತ ನೀವೇ ನೋಡ್ಬೋದು.
ಇವಾಗ ಮತ್ತೆ next day morning video continue ಮಾಡ್ತಾ ಇದ್ದೀನಿ. ಒಂದು ಮದುವೆ ಇತ್ತು, ಹಾಗೆಯೇ ಮಳೆ ಕೂಡ ನಿಂತಿತ್ತು. ಹಾಗಾಗಿ ಮದುವೆಗೆ ಹೋಗಿ ಬರೋಣ ಅಂತ ರೆಡಿಯಾಗಿದ್ದೀನಿ. ಹೋಗೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತಗೊಳ್ಳೋಣ ಅಂತ ತಗೊಂಡೆ. ಅದಾದ ನಂತರ ಮದುವೆಗೆ ಹೋಗಿ ವಾಪಸ್ ಮನೆಗೆ ಬಂದ್ವಿ. ಎಷ್ಟು ಜೋರಾಗಿ ಮಳೆ ಬೀಳ್ತಾ ಇದೆ ಅಂತ ನೀವೇ ನೋಡ್ಬೋದು. ಬೆಳಿಗ್ಗೆ ಬಿಸಿಲು ಇರೋದೇ ಸುಳ್ಳು, ಬೆಳಗ್ಗೆ ಮಳೆ ಇಲ್ಲದೆ ಇರೋದೇ ಸುಳ್ಳು ಅನ್ನೋ ಲೆವೆಲ್ಗೆ ಮಳೆ ಬೀಳ್ತಾ ಇದೆ. ಅದರ ಕ್ಲಿಪ್ಪಿಂಗ್ಸನ್ನು ಕೂಡ ಇಲ್ಲಿ ಆ್ಯಡ್ ಮಾಡ ಮಾಡಿದ್ದೀನಿ. ನಿಮ್ಮ ಕಡೆ ಎಲ್ಲ ಎಷ್ಟು ಮಳೆ ಬೀಳ್ತಾ ಇದೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ ಆಯಿತಾ. ಈ ರೀತಿ ಮಲೆನಾಡಲ್ಲಿ ಮಳೆಗಾಲದಲ್ಲಿ ಈ ರೀತಿ ಎಡೆಬಿಡದೆ ಮಳೆ ಸುರಿಯೋದು ಕಾಮನ್ನು. ಬಟ್ ನಾನು ಈ ವಿಡಿಯೋ ಮಾಡಿದಂಥ ಟೈಮಲ್ಲಿ ಇನ್ನೂ ಮೇ ಆಗಿತ್ತು, ಆದರೂ ಕೂಡ ಎಡೆ ಬಿಡದೇ ಮಳೆ ಸುರಿತಾ ಇತ್ತು. ನೋಡ್ತಾ ಇರ್ಬೋದು ಎಷ್ಟು ಜೋರಾಗಿ ಮಳೆ ಬೀಳ್ತಾ ಇದೆ ಅಂತ. ಇವಾಗ ನೋಡಿ ಇನ್ನೊಂದು ರೀತಿಯ ಹಾವನ್ನು ತೋರಿಸ್ತೀನಿ. ಆ್ಯಕ್ಚುಲಿ ಇದೊಂದು ವೆರೈಟಿಯ ಹಾವು. ನನ್ನ ಹಸ್ಬೆಂಡ್ ಕೊಟ್ಟಿಗೆಗೆ ಹೋದಾಗ ನೀರು ಬಕೆಟಲ್ಲಿ ಈ ರೀತಿದೊಂದು ಸಿಕ್ತು. ಮೋಸ್ಟ್ಲಿ ಇದು ಕಸ ಇರ್ಬೋದು ಅಂತ ಅವ್ರು ಮುಟ್ಟಿದ್ರು, ಬಟ್ ಲಾಸ್ಟಲ್ಲಿ ಗೊತ್ತಾಯಿತು ಇದು ತುಂಬ ತೆಳ್ಳಗಿರುತ್ತೆ ಅದು ಹಾವು ಅಂತ ನಮ್ಗೆ ಆಮೇಲೆ ಗೊತ್ತಾಯಿತು. ನೀವು ಯಾರಾದರೂ ಈ ವೆರೈಟಿಯ ಹಾವನ್ನು ನೋಡಿದ್ದೀರಾ ಏನು ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಅದು ಮೂವ್ ಕೂಡ ಆಗ್ತಾ ಇತ್ತು. ಅದಾದ ನಂತರ ನೋಡ್ತಾ ಇರ್ಬೋದು. ಆದಷ್ಟು ಝೂಮ್ ಮಾಡಿ ತೋರಿಸೋದಕ್ಕೆ ಟ್ರೈ ಮಾಡಿದ್ದೀನಿ ಎಷ್ಟು ತೆಳ್ಳಗಿದೆ ಅಂತ. ಮೋಸ್ಟ್ಲಿ ಬೇರೆ ಯಾವುದೋ ಹಾವಿನ ಮರಿ ಇರ್ಬೋದೇನೋ ಅನ್ನೋದು ನಮ್ಮ ಒಂದು ಭಾವನೆ. ಯಾರಿಗಾದರೂ ಇದು ಯಾವ ಜಾತಿಯ ಹಾವು ಏನು ಅನ್ನೋದು ಗೊತ್ತಿದ್ದರೆ, ಇನ್ಫಾರ್ಮೇಷನ್ ಗೊತ್ತಿದ್ದರೆ ನಮ್ಮ ಒಟ್ಟಿಗೆ ಕೂಡ ಶೇರ್ ಮಾಡಿ, ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಬಟ್ ಫಸ್ಟ್ ಗೊತ್ತಿಲ್ಲದೇ ನನ್ನ ಹಸ್ಬೆಂಡ್ ಇದನ್ನು ಮುಟ್ಟಿದ್ರು, ಆವಾಗ ಮೂಮೆಂಟ್ ಮಾಡ್ತಾ ಇರಲಿಲ್ಲ. ಅದಾದ ನಂತರ ನೋಡಿ ಮೂಮೆಂಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸಾಧ್ಯವಾದಷ್ಟು ಝೂಮ್ ಮಾಡಿ ತೋರಿಸಿದ್ದೀನಿ ನಿಮಗೂ ಕೂಡ ಹೇಗಿದೆ ಏನು ಅಂತ. ಯಾರಾದರೂ ಈ ಥರದ್ದು ನೋಡಿದ್ದೀರಾ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಕಡೆಯವರು ಸುಮಾರು ಜನ ನೋಡಿದಾರಂತೆ, ನಾನು ಗೊತ್ತಿರೋರಿಗೆಲ್ಲ ಕೇಳಿದೆ. ಬಟ್ ಅದ್ರ ಹೆಸರೇನು ಅನ್ನೋದು ಎಕ್ಸಾಕ್ಟಾಗಿ ಗೊತ್ತಿಲ್ಲ. ನಿಮ್ಗೆ ಯಾರಾದ್ರಿಗೂ ಇದ್ರ ಬಗ್ಗೆ ಮಾಹಿತಿ ಇದ್ದರೆ ಅಥವಾ ಇದ್ರ ಹೆಸರು ಏನು ಅನ್ನೋದೇನಾದರೂ ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಅದಾದ ನಂತರ ನೆಕ್ಸ್ಟ್ ಡೇ ನಮ್ಮ ಅಮ್ಮನ ಮನೆಗೆ ಕೂಡ ಹೋಗಿದ್ದೆ. ಅಲ್ಲಿ ಕೂಡ ಈ ರೀತಿಯ ಒಂದು ನೆಲ್ ಗುಲಾಬಿ ಅಂತೀವಿ ನಾವು, ಫಾರ್ಚುಲಕ ಅಂತ ಕೂಡ ಹೇಳ್ತಾರೆ. ಈ ರೀತಿಯ ಹೂಗಳೆಲ್ಲ ಆಗಿತ್ತು, ತುಂಬ ಕಲರ್ಫುಲ್ಲಾಗಿ ಆಗಿತ್ತು. ಹಾಗಾಗಿ ಹೆಂಗೆಂದರೂ ಈ ವಿಡಿಯೋನಲ್ಲಿ ಸುಮಾರಷ್ಟು ಹೂಗಳ ವೀಡಿಯೋಸನ್ನೆಲ್ಲ ತೋರಿಸಿದ್ದೀನಿ, ಇದನ್ನು ಕೂಡ ಆ್ಯಡ್ ಮಾಡೋಣ ಅಂತ ಮಾಡಿದೆ. ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಾಗಿತ್ತು.
ಉಪ್ಪು, ಬೆಲ್ಲ, ನೀರು, ಮಾವಿನ ಹುಳಿ ಮೆಣಸು ಹಾಕಿ ಅಷ್ಟು ಒಗ್ಸ್ಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಈಗೆಲ್ಲ ಮಸಾಲೆ ಹಾಕಿದ್ದು ಹಾಕೋದು.
ಎಂತೆಂಥ ಮಸಾಲೆ ಇತ್ತು ಅದರಲ್ಲಿ?
ಜೀರಿಗೆ, ಕೊತ್ತಂಬರಿ, ಇಂಗು, ಲವಂಗ, ಕಾಯಿ
ಹುರ್ದಾಕಿದ್ಯಾ ಅದರಲ್ಲಿ?
ಹುರಿದಾಕಿದೆ ಎಲ್ಲ. ಸ್ವಲ್ಪ ಒಗ್ಸಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ.
ಇಲ್ಲಿ ನಮ್ಮಮ್ಮ ಮಾವಿನ ಹಣ್ಣಿನ ಸಾರು ಮಾಡ್ತಾಯಿದ್ದಾರೆ. ಅಪ್ಪೆ ಮಡಿ ಅಂತ ಏನು ಬರುತ್ತೆ ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದಕ್ಕೆ, ಅದೇ ದೊಡ್ಡದಾದ ಮೇಲೆ ಬಲ್ತು ಹಣ್ಣಾಗುತ್ತೆ. ಅದು ಸಿಕ್ಕಾಪಟ್ಟೆ ಹುಳಿ ಇರುತ್ತೆ, ಅದನ್ನು ಹಾಗೆ ತಿನ್ನೋಕ್ಕಂತೂ ಆಗಲ್ಲ. ಅದನ್ನು ಈ ರೀತಿ ಸಾಂಬಾರು ಮಾಡಿಕೊಂಡು ತಿನ್ಬೋದು, ತುಂಬ ರುಚಿಯಾಗಿರುತ್ತೆ. ರೆಸಿಪಿ ಹೇಗೆ ಮಾಡೋದು ಅನ್ನೋದನ್ನು ಕ್ವಿಕ್ಕಾಗಿ ಅಮ್ಮ ನನಗೆ ಯಾವ ರೀತಿ ಹೇಳ್ತಿದ್ರು ಅದನ್ನು ರಾ ಆಗಿಯೇ ನಿಮ್ಮ ಜೊತೆ ಕೂಡ ಶೇರ್ ಮಾಡಿದ್ದೀನಿ. ನಿಮಗೂ ಕೂಡ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಇದರೊಟ್ಟಿಗೆ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೆಚ್ಚು ಹೆಚ್ಚು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ವೀಡಿಯೋಸನ್ನು ಶೇರ್ ಮಾಡಿ. ಮತ್ತು ನನ್ನ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ. Thanks for watching.